ಫೋನ್ ಮಾಡ್ತಾಯಿದ್ದೆ ಇವರಿಗೆಲ್ಲ. ಇವ್ರು ಯಾರಿಗೂ ವಿಷಯ ಗೊತ್ತಿದ್ದಿಲ್ಲ. ಇವ್ರಿಗೆ ವಿಷಯ ಗೊತ್ತಿಲ್ಲದ ಮೇಲೆ ನಾನು ಫೋನ್ ಮಾಡಿ ಅವನು ಎಲ್ಲದಾನಂತ ಕೇಳಿದೆ. ನಮಗೇನು ಗೊತ್ತಿಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಅಂತಂದು ಬೆಂಗಳೂರಿಗೆ ಹೋದ ಅಂತಂದು ಇವ್ರು ಹೇಳಿದರು. 4 ದಿವಸದ ಮೇಲೆ ನಿನ್ನೆ ಫೋಟೋ ನೋಡಿ ನಾನು 4 ದಿವಸದ ಮೇಲೆ ಹೇಳಿಬಿಟ್ಟು ನಿನ್ನೆ ನೋಡಿ ನಾನು ಫೋನ್ ಮಾಡೋತ್ತಿಗೆ ಅವನು ಹಿಂಗೆ ದರ್ಶನ್ ಇದೈತಲ್ಲ ಅವನ ಜೊತೆಗೆ ಹೋಗಿದ್ದಾನಂತ ಗೊತ್ತಾಯಿತು. ನ್ಯೂಸ್ ನೋಡಿದ್ವಿ. ನಾನು ಹೆಂಗನಾಗಲ್ಲ ಅಂತ ಇವ್ರು ನನಗೆ ಫೋನ್ ಮಾಡಿದ್ರು, ಬಾಚಿಗಪ್ಪ ನಾವು ಹಿಂಗೆ ಹೊರಗೆ ಒಂಚೂರು ಹೋಗಿ ಬರ್ಬೇಕಂತ. ಮನೆಗೆ ಬಂದಾಗ ಇಲ್ಲೇ ಎದುರಿಗೆ ಕುಂತಿದ್ದು ನಮ್ಮಣ್ಣ. ನಮ್ಮಣ್ಣ ಕುತ್ಕೊಂಡಾಗ ನನಗೆ ನನ್ನ ತಮ್ಮ ಬಂದ ಟೀ ಮಾಡಿಕೊಡು ಅಂತ ನಮ್ಮ ಅತ್ತಿಗೆ ಹೇಳ್ದೆ. ಟೀ ಮಾಡಿಕೊಟ್ಟಾದ್ಮೇಲೆ ರೋಡಿಗೆ ಹೋತು. ರೋಡಿಗೆ ಹೋಗಿ ಹಿಂಗೆ ತಿರುಗಿ ಬರ್ಬೇಕಾದ್ರೆ ಅಲ್ಲಿ ಬಿತ್ತು. ಯಾಕೆ ಬಿತ್ತು, ಯಾಕೆ ಏನಾಯ್ತು ಅಂತಂದರೆ ನನ್ನ ಮಗ, ನಮ್ಮ ಅಣ್ಣನ ಮಗ ಇವತ್ತು ಅರೆಸ್ಟ್ ಆದ್ನಲ್ಲ, ಅದನ್ನು ಕೇಳಿಬಿಟ್ಟು ಹಾರ್ಟ್ ಅಟ್ಯಾಕ್ ಆಗಿ ಸತ್ತವನು.
ಎಷ್ಟೊತ್ತಿಗೆ ಆ ಥರ ಆಗಿದೆ?
3:30ಗೆ ಆಯ್ತು.
ಸಂಜೆ 6 ಗಂಟೆ ಆಗಿದೆ.
3:30ಗೆ ಆಗೈತಿದು, 3:30ಗೆ ಆಗೈತೆ, ನಮಗೆ ಗೊತ್ತಿಲ್ಲ.
ಹಾಸ್ಪಿಟ್ಲ್
ನಾವು ಇಲ್ಲಿ ಬಿದ್ದ ನಂತರ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರ್ ಏನು ಹೇಳಿದರು, ಇದು ಹಾರ್ಟ್ ಅಟ್ಯಾಕ್ ಭಾಳ ಹೊತ್ತಾಗೈತೆ, ಹಾಗೆ ನೀವು ನೋಡ್ಕೊಂಡಿಲ್ಲ, ತಗೊಂಡೋಗ್ರಿ ಅಂತ ತಗೊಂಬಂದ್ವಿ. ಇದಾಗಕ್ಕೆ ಕಾರಣ ಮಗ ಅಲ್ಲಿ ಹಂಗಾದ್ನಲ್ಲ, ಅವ್ರ ಅಪ್ಪಗೆ ಇಲ್ಲ ಹಂಗಾದ.
ಮನೆ ನೊಂದು ಇದಾಗಿದೆ.
ಮನೆ ನೊಂದು ಅಂದರೆ ನೊಂದ್ಕೊಂಡು ಇವರಮ್ಮ, ನಮ್ಮ ಅತ್ತಿಗೆ, ನಮ್ಮ ತಂಗಿ, ನಮ್ಮ ಅಣ್ಣ ಮಗಳು, ನಮ್ಮ ತಮ್ಮ, ನಮ್ಮ ಅಣ್ಣನ ಮಕ್ಕಳು ಎಲ್ಲ. ಯಾಕಂದರೆ ಈಗ ಅವನಿಗೆ ಕರ್ಸ್ತಲೇ ಇದು ಮಣ್ಣಾಗಲ್ಲ. ಯಾಕಂದರೆ ಮಗ ಎರಡನೇ ಮಗ ಇಲ್ದಲೇ ಮಣ್ಣಾಗಲ್ಲ, ಅವನಿಗೆ ಕರ್ಸ್ಲೇಬೇಕು. ಕರ್ಸ್ತಲೇ ಇದು ಮಣ್ಣಾಗಲ್ಲ. ಬೇಕಿದ್ರೆ ಇಲ್ಲೇ ಇಡು ಅಂದರೆ ಅದು ಎಷ್ಟೇ ದಿನ ಆಗಲಿ ಇಲ್ಲೇ ಇಡ್ತೀವಿ, ಅವ್ನು ಬರೋವರೆಗೂ ಶ್ರಮ ಎತ್ತಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ಇಷ್ಟು ದಿನ ಜೊತೆಗಿದ್ದು ಅವ್ರ ಅಪ್ಪನ ನೋಡದೆ ನಾಳೆ ಹೋಗ್ತಾರೆ, ನಾವು ಅನ್ಸ್ಕೊಳಕ್ಕೆ ರೆಡಿ ಇಲ್ಲ, ಅವರು ಕೇಳೋಕ್ಕೂ ರೆಡಿ ಇಲ್ಲ. ಅದಕ್ಕೆ ಅವ್ನು ಬರಬೇಕು. ಅವ್ನು ಬಂದು ಇದು ಏನು ಅನ್ನೋದು ಇದು ಇದಾಗಕ್ಕೆ ಕಾರಣ ಎಲ್ಲ ದರ್ಶನ್ನೇ ಮಾಡಿರೋದು. ದರ್ಶನ್ ಒಬ್ಬರಿಂದ ಮಾಡಿದರೆ ಮಾಡ್ಬೋದಿತ್ತು, 16 ಜನ ಇಟ್ಕೊಂಡು ಮಾಡೋದೇನು ಬೇಕಿಲ್ಲ.
ಎರಡೆರಡು ಜೀವ ಹೋದಂಗೆ.
16 ಜನ ಇಟ್ಕೊಂಡು ಮಾಡೋಕ್ಕೆ ಈಗ ಒಳ್ಳೊಳ್ಳೆ ಜನ ಎಲ್ಲಿರ್ತಾರೋ ಅಂಥವ್ರನ್ನೆಲ್ಲ ಎಳ್ಕೊಂಡೋಗಿ ಕೆಡಿಸಿ ಗುಂಡೆಗೆ ಹಾಕಿ ಕಲ್ಲಾಗ ಹಾಕಿ ಮುಚ್ಚಿಬಿಡ್ತಾರೆ. ಈ ಬಡವ್ರಂತಾರೆ ಸಾಯೋದು. ಈಗ ನೋಡ್ರಿ, ಇವರಿಗೆ 3 ಗಂಡು ಮಕ್ಕಳು, ಒಬ್ಬಳು ಹುಡುಗಿ, ಅವರಪ್ಪ ದುಡ್ದಾಕಾನ. ಈಗ ಯಾರು ದುಡ್ದಾಕ್ಬೇಕು? ಈಗ ಅವನು ಇದ್ದಿದ್ರೆ ಇವ್ರು ಚೆನ್ನಾಗಿರೋರೆಲ್ಲ, ಅವನಿದ್ದಿದ್ರೆ ಎಲ್ಲ ಚೆನ್ನಾಗಿರೋರು. ಈಗ ಇವರಿಗೆ ದುಡ್ದಾಕಾರ ಯಾರು, ಇವ್ರಿಗೆ ನೋಡ್ಕೊಳೋರು ಯಾರು? ಅದ್ರಾಗ ಈಗ ಒಬ್ಬನು ಕೆಲ್ಸಕ್ಕೆ ಹೋದ್ರೆ ಇನ್ನೊಬ್ನು ಹೋಗಿರಲ್ಲ, ಯಾಕಂದ್ರೆ ಒಬ್ಬರಾದ್ರೂ ಮನೆಗೆ ಇರಲೇಬೇಕು, ಒಬ್ಬರಾದ್ರು. ಈಗ ಅದಕ್ಕೆ ಎಷ್ಟೊತ್ತಿದ್ರು ನಾವು ನಾಳೆ ಮಣ್ಣು ಮಾಡೋದ್ರೊಳಗೆ ಅವನು ಇಲ್ಲಿರ್ಬೇಕು. ಮಣ್ಣು ಆದ ನಂತರ ಮಿಕ್ಕಿದ್ದು. ಆಮೇಲೆ ಈಗ ಏನಾಯ್ತಪ್ಪ ಅಂತಂದರೆ ಇವನು ಹೋಗ್ತಿದ್ದಿಲ್ಲ, ಇವನು ಮನೆಗಿದ್ದನ್ನ ಬಾ ದರ್ಶನ್ ನೋಡೋಕೋನ, ದರ್ಶನ್ನ ತೋರಿಸ್ತೀವಿ ನಾವು, ದರ್ಶನ್ನ ಪಾಸ್ ಸಿಕ್ಕೈತೆ ನಮಗೆ ಅಂತಂದು ಕರ್ಕೊಂಡು ಹೋಗಿದ್ದವನು. ಕರ್ಕೊಂಡು ಹೋದಾಗ ಅಲ್ಲಿ ಹೋದಾಗ ಇವನು ಲಾಕ್ ಆಗ್ಬಿಟ್ಟ. ಲಾಕಾಗಿ ಅಲ್ಲಿಂದ ಬರ್ಲಿದ್ದಂಗೆ 3-4 ದಿವಸ ತಪ್ಸ್ಕೊಂಡು ಇವತ್ತು ಸಿಗೇ ಬಿದ್ದು ಇವತ್ತು arrest ಆದ ನಂತರ ಕೇಳಿಬಿಟ್ಟು ಇವರಪ್ಪ ಮನೆಗೆಲ್ಲ ನಾನು ಬಂದಿದ್ದೆ, ನಾನು ಇದ್ದೆ. ಇವನು ಹೊರ ಕೂತ್ಕೊಂಡು ರೋಡಿಗೆ ಹೋಗಿ ನ್ಯೂಸ್ನಲ್ಲಿ ನೋಡ್ಕೊಂಬಿಟ್ಟು ಇವ್ರಿಗೆ ಯಾರಿಗೂ ಹೇಳಿದ್ದಿಲ್ಲ, ನಾನು ಸಸ್ಪೆನ್ಸಾಗಿ ಇಟ್ಟಿದ್ದೆ. ಹೆಂಗಾನ ಆಗೈತೆ ಇವ್ರಿಗೆ ಗೊತ್ತಾಗ್ಬಿಟ್ಟೈತೆ. ಗೊತ್ತಾಗಿ 4 ಗಂಟೆ 4:30 ಆಗ್ಬಿಡ್ತು. 4 ಗಂಟೆ 4:30 ಆಯಿತು. ರೋಡಿಗೆ ಹೋತು. ರೋಡಿಗೆ ಹೋದ ನಮಗೆ ಗೊತ್ತಿಲ್ಲ. ನಮ್ಮ ಅಟ್ಟೆಗಳವರೆಲ್ಲ ಕೇಕೆ ಹೊಡೆದ್ರು, ನಿಮ್ಮ ಅಣ್ಣಗೆ ಏನಾಯ್ತು, ನಿಮ್ಮ ಯಜಮಾನ್ರಿಗೆ ಏನಾಯ್ತು ಅಂತ ಕೇಕೆ ಹೊಡೆದ. ನಾವೆಲ್ಲ ಓಡೋದು. ನಮ್ಮ ಹುಡುಗನ ಇದ್ವಿ, ಹುಡುಗ ಇವನೇ ಪಾಪ ಆಟೋದಾಗ ಕರ್ಕೊಂಡೋಗಿ ತೋರ್ಸ್ಕೊಂಬಂದು ಬರೀ 10 ನಿಮಿಷಕ್ಕೆ ಆಟೋ ಹೊಡೆದಾನ ಹಾಸ್ಪಿಟ್ಲಿಗೆ. ಆ ನಾಡಿ ಹೊಡೆದಾನ, ಆ ನಾಡಿ ಸ್ಪೀಡಾಗಿ ಹೊಡೆದಾನ. ಯಾಕಂದರೆ ಯಾರ ಮಕ್ಕಳಾದ್ರೆ ಯಾರ ತಂದೆ ಆದರೆ ಇವು ನಮಗೆ ಈ ಏರಿಯಾಗೆ ಏನಾಯ್ತೋ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ, ಎಲ್ಲರೂ ಹೆಲ್ಪ್ ಮಾಡ್ತಿರ್ತಾರೆ, ಎಲ್ಲರೂ ಮಾಡಿದ್ದಾರೆ. ಈ ಹುಡುಗನೂ ಮಾಡಿದ್ದಾನೆ, ಅಟ್ಟಿಕೆರೆಗೆ ಎಲ್ಲರೂ ಮಾಡಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ ಈಗ ಅವ್ನು ಬರ್ದಲ್ಲೇ ನಾವು ಎತ್ತಲ್ಲ ಒಂದು. ಆಮೇಲೆ ಅವನು ಇದನ್ನು ಮಾಡಿಲ್ಲ ಅಂತ ನಾವು ನಮ್ಮ ಮನ್ಸು ಪೂರ್ವಕ ಹೇಳ್ತೀವಿ. ಯಾಕಂದರೆ ಈಗ ನಮ್ಮ ಅಣ್ಣ ಯಾರು, ನಮ್ಮ ಅಣ್ಣನ ಮಕ್ಳು ಯಾರು, ನಮ್ಮ ಅತ್ತಿಗೆ ಯಾರು, ನಮ್ಮ ಅಣ್ಣ ಯಾರು ಅಂತ ನಾವು ಹುಡುಗಗಳಿಂದ ಜೊತೆ ಬಂದಿರ್ತೀವಿ, ನಮಗೆ ಗೊತ್ತಿರುತ್ತೆ. ಆದ್ದರಿಂದ ಈಗ ಅವ್ನು ಬರ್ದಲ್ಲೇ ನಾವು ಎತ್ತಲ್ಲ. ಅದೇ.